ನಿಂಗಾಗಿ ಹೇಳುವೆ ಕಥೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು.
ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚೆತ್ತ ಹೊಂಗನಸನು.
ಜೊತೆಯಾಗಿ ನಡೆವೆ ನಾ ಮಳೆಯರು, ಬಿಡದಂತೆ ಹಿಡಿವೆ ಈ ಕೈಯನು.
ಎಲ್ರಿಗೂ ನಮಸ್ಕಾರ. ಈ ವರ್ಷದಿಂದ ಕನ್ನಡ ವಿಭಾಗವು ಪಂಪವನ ನಲ್ಬರಹ ಮಾತುಕತೆಯನ್ನು ಶುರು ಮಾಡಿದೆ. ಇದರ ಮೊದಲನೇ ಕಾರ್ಯಕ್ರಮವಾಗಿ ಕಾಫಿ ಜೊತೆ ಕವಿತೆ ಅನ್ನುವಂತಹ ಒಂದು ಕವನ ವಾಚನ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿನಂದು ಹಮ್ಮಿಕೊಳ್ಳಲಾಗಿದೆ. ನೀವೇನಾದರೂ ಕವಿತೆ ಅಥವಾ ಕವನವನ್ನು ಬರೆಯೋರಾಗಿದ್ರೆ, ವಾಚನ ಮಾಡುವವರಾಗಿದ್ರೆ ಸೆಪ್ಟೆಂಬರ್ ಒಂದನೇ ತಾರೀಕು ಒಳಗಾಗಿ ಪಂಪವನ is at Gmail dot ಕಾಮ್ಗೆ email ಮಾಡಿ. ಅತ್ಯುತ್ತಮವಾದ ಮೂರು ಕವಿತೆಗಳಿಗೆ ಪುಸ್ತಕ ಬಹುಮಾನನ ಕನ್ನಡ ವಿಭಾಗದ ವತಿಯಿಂದ ನೀಡಲಾಗ್ತದೆ.